ಹಾಗೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಏನು ಆ್ಯಕ್ಷನ್ ಪ್ಯಾಕ್ ಟ್ರೈಲರ್ ಗುರು ಮಾರ್ಟಿನ್ದು, ಯಪ್ಪ ಕಳೆದೋದೆ ಗುರು ಸತ್ಯವಾಗ್ಲೂ ನಿಜವಾಗ್ಲೂ. What A trailer man! ಸಕ್ಕತ್ತಾಗಿರೋವಂಥ action sequence. And ಕನ್ನಡದಿಂದ ಇಂಥ ಒಂದು ಆ್ಯಕ್ಷನ್ ಪ್ಯಾಕ್ಡ್ ಸಿನಿಮಾ ಬರ್ತಿದೆ ಅಂತಂದರೆ ನಿಜವಾಗ್ಲೂ ಅದ್ಭುತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಸಿನಿಮಾ ತಂಡಕ್ಕೆ ಹ್ಯಾಟ್ಸ್ ಆಫ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅದು ಮುಖ್ಯವಾಗಿ ಪ್ರೊಡ್ಯೂಸರ್ ಅವ್ರಿಗೆ ಆ್ಯಂಡ್ ಡೈರೆಕ್ಟರ್ ಆ್ಯಂಡ್ ಹೀರೋ ಮೇಲೆ ನಂಬಿಕೆ ಇಟ್ಟು ಇಂಥ ಒಂದು ದೊಡ್ಡ ಸಿನಿಮಾನ ಮಾಡ್ತಿದ್ದಾರೆ ಅಂತಂದರೆ ನಿಜವಾಗ್ಲೂ ಒಂದು ಏನು ಹೇಳ್ತೀವಲ್ಲ, ಡಬಲ್ ಗುಂಡಿಗೆ ಬೇಕು ಗುರು. ಅಂಥ ಒಂದು ಪ್ರೊಡ್ಯೂಸರ್ ಸಿಕ್ಕಿದ್ದಕ್ಕೆ ಏನು ಧ್ರುವ ಸರ್ಜಾ ಆಗಿರ್ಬೋದು, ಎ ಪಿ ಅರ್ಜುನ್ ಅವರಾಗಿರ್ಬೋದು, ನಿಜವಾಗ್ಲೂ ಲಕ್ಕಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಐದನೇ ಸಿನಿಮಾಗೆ ಇಂಥ ಒಂದು ಬಜೆಟಲ್ಲಿ, ಆ್ಯಂಡ್ ಗೊತ್ತಿಲ್ಲ ನನಗೆ ಬಜೆಟ್ ಎಷ್ಟಿದೆಯೋ, ಅದು ಬೇಡ ನನಗೆ, ತ್ರೀ ಫಿಗರ್ಸ್ ಅಥವಾ ಟೂ ಫಿಗರ್ಸ್ ಬೇಡ, ಬಟ್ ಆದರೆ ಈ ಒಂದು ಮಟ್ಟಿಗೆ ಕ್ವಾಲಿಟಿ ಆಗಿರುವಂಥ ಒಂದು ಸಿನಿಮಾನ ತೊಗೊಂಡು ಬರ್ತಿದಾರಲ್ವ, ಗೊತ್ತಿಲ್ಲ ಅದು ಆಫ್ಟರ್ ರಿಲೀಸ್ ಯಾವ ರೀತಿಯಲ್ಲಿ ಜನ ತೊಗೊತಾರೋ ಗೊತ್ತಿಲ್ಲ. ಬಟ್ ಟ್ರೈಲರ್ ನೋಡ್ತಾ ಇದ್ರೆ I think ಒಂದು ಫಸ್ಟ್ ಆಲ್ರೆಡಿ ಕನ್ನಡದಲ್ಲಿ ಒಂದು ಬಿಟ್ಟಿದ್ರು ಆ, ಒಂದು ಹತ್ತು ತಿಂಗಳ ಹಿಂದೆ. ಬಟ್ ಇವತ್ತು ಬಿಟ್ಟಿರುವಂಥ ಟ್ರೈಲರ್ ನೋಡಿದ್ರು ಕೂಡ ಕ್ವಾಲಿಟಿ ವೈಸ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ತುಂಬ ಖರ್ಚು ಮಾಡಿದ್ದಾರೆ ಅಂತ ಕೂಡ ಅನಿಸ್ತದೆ. ವಿ ಎಫ್ ಎಕ್ಸ್ ಶಾಟ್ ಆದರೂ ಆಗಿರ್ಬೋದು, ಅದೇ ಆ್ಯಕ್ಷನ್ ಸೀಕ್ವೆನ್ಸ್ ಆದರೂ ಆಗಿರ್ಬೋದು, ಅಲ್ಲಿ ಯೂಸ್ ಮಾಡಿದಂಥ ಪ್ರಾಪರ್ಟೀಸ್ ಆದರೂ ಆಗಿರ್ಬೋದು, ಆ್ಯಂಡ್ ಪ್ರತಿಯೊಂದರಲ್ಲೂ ಕೂಡ ಟಾಪ್ ನಾಚಲ್ಲಿದೆ. ಜೊತೆಗೆ ಧ್ರುವ ಸರ್ಜಾ ಅವ್ರನ್ನ ತುಂಬ ಆ್ಯಕ್ ಒಂಥರ ಏನು ಹೇಳ್ತೀವಿ ಅಂತಂದರೆ ಸ್ಟೈಲಿಶ್ ಆಗಿ ತೋರಿಸಿದ್ದಾರೆ ಎ ಪಿ ಅರ್ಜುನ್. ಆ್ಯಂಡ್ ನಾವು ಸುಮಾರು ರೀಸೆಂಟಾಗಿ ಸುಮಾರು ಕೆಲವೊಂದು ಸಿನಿಮಾಗಳೆಲ್ಲ ನೋಡಿದ್ದೀವಿ, ಪ್ಯಾನ್ ಇಂಡಿಯಾ ಅಂತ ಹೋಗ್ತವೆ, ಅಂಥ ಒಂದು ಸಕ್ಸಸ್ ಕಾಣಿಸ್ತಾ ಇಲ್ಲ. ಕೆಲವೇ ಬೆರಳಿಕೆ ಅಷ್ಟು ಒಂದು ಮೂರು ನಾಲ್ಕು ಬಿಟ್ಟರೆ ಅಂಥ ಒಂದು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಯಾವುದೂ ಕೂಡ ಅಂಥ ಸಕ್ಸಸ್ ಕಂಡಿಲ್ಲ. ಆದರೂ ಕೂಡ ಬಟ್ ಈ ಸಿನಿಮಾ ಮೇಲೆ ಏನೋ ಒಂದು ರೀತಿಯಲ್ಲಿ ಹೋಪ್ ಅನ್ನಿಸ್ತಿದೆ ನನಗೆ. ಯಾಕಂದರೆ ಎ ಪಿ ಅರ್ಜುನ್ ಒಂದು ಕಮರ್ಷಿಯಲ್ ಆಗಿ ತುಂಬ ಚೆನ್ನಾಗಿ ಮಾಡಿರ್ತಾರೆ ಆ್ಯಂಡ್ ಎಲ್ಲ ಆಡಿಯನ್ಸ್ಗೂ ಕೂಡ ಒಂದು ಟ್ರೀಟ್ ಕೊಡೋ ರೀತಿಯಲ್ಲಿ ಅವ್ರದ್ದು ಸಿನಿಮಾಗಳಿರುತ್ತೆ. ಸೊ ಐರಾವತ ತಗೊಳ್ಳಿ, ಆ್ಯಂಡ್ ಅದು ಫಸ್ಟ್ ಬಂದಂತಹ ಬ ಇದು ತಗೊಳ್ಳಿ, ಯಾವುದದು ಇವ್ರದ್ದೇ ಧ್ರುವ ಸರ್ಜಾ ಕಾಂಬಿನೇಷನ್ ಸಿನಿಮಾ ತೊಗೊಳ್ಳಿ, ಆ್ಯಂಡ್ ರೀಸೆಂಟಾಗಿ ಬಂದಂಥ ಅಂದರೆ ಸ್ವಲ್ಪ ದಿವಸ ಇವ್ರದ್ದು ಕಿಸ್ ಸಿನಿಮಾ ತೊಗೊಳ್ಳಿ, ಒಂದು ಕಮರ್ಷಿಯಲ್ ಆಗಿ ಒಂದು ಒಳ್ಳೆ ಮನರಂಜನೆ ಅಂತೂ ಅವ್ರ ಸಿನಿಮಾದಲ್ಲಿ ಇದ್ದೇ ಇರುತ್ತೆ. ಬಟ್ ಈ ಸಿನಿಮಾ ಅಂತ ತೊಗೊಂಡ್ರೆ ನಿಜವಾಗ್ಲೂ ಇಂಟರ್ನ್ಯಾಷನಲ್ ಲೆವೆಲ್ ಏನು ತೊಗೊಂಡು ಹೋಗ್ತಿದ್ದಾರೆ ಅವರು. ಸೊ ಅದಕ್ಕೆ ಈ ಒಂದು ಏನು ಟ್ರೇಲರ್ ಬಿಟ್ಟಿದ್ದಾರೆ ಇವತ್ತು, ಅದನ್ನು ಜಸ್ಟಿಫೈ ಮಾಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದರಲ್ಲಿ ಅಂಥ ಒಂದು ಕ್ಯಾರೆಕ್ಟರ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿಲ್ಲ ಅಂದರೂ ಕೂಡ ಆ್ಯಕ್ಷನ್ ಸೀಕ್ವೆನ್ಸ್ಗಳೇನಿದ್ದಾವೆ ಮತ್ತು ಆ ಲೊಕೇಶನ್ಗಳು, ಅಲ್ಲಿ ಯೂಸ್ ಮಾಡಿದಂತಹ ಒಂದು ಆ, ಈ ಮಿಲಿಟ್ರಿ ಟ್ಯಾಂಕರ್ ಆದರೂ ಆಗಿರ್ಬೋದು, ಬೈಕ್ ಸ್ಟಂಟ್ಗಳು, ಕಾರ್ ಚೇಸಿಂಗ್ ಆದರೂ ಆಗಿರ್ಬೋದು, ಆ್ಯಕ್ಷನ್ ಸೀಕ್ವೆನ್ಸ್ ಅಂತೂ ಸಖತ್ತಾಗಿದೆ. ಒಂದು ರೀತಿಯಲ್ಲಿ ಹಾಲಿವುಡ್ ಅಂತ ನಾವೇನು ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ ಅಥವಾ ಬಾಲಿವುಡ್ ಸಿನಿಮಾಗಳು, ರೀಸೆಂಟಾಗಿ ಬಂದಂತಹ ಕಲ್ಕಿ ಸಿನಿಮಾ ಆದರೂ ಆಗಿರ್ಬೋದು. ಸೊ ಎಲ್ಲ ಸಿನಿಮಾಗಳು ಒಂದು ರೀತಿಯಲ್ಲಿ ಈ ಆ, ಒಂದು ಹಾಲಿವುಡ್ ಸಿನಿಮಾ ಅಂತ ಏನು ಹೇಳ್ತೀವಿ, ಸೊ ಅದನ್ನು ಮ್ಯಾಚ್ ಮಾಡೋದು ಅಥವಾ ಆ ಒಂದು ಮಟ್ಟಿಗೆ ಸಿನಿಮಾಗಳನ್ನ ತೊಗೊಂಡು ಬರ್ತಿದ್ದಾರೆ. ಸೊ ಬಟ್ ಇದು ಕೂಡ ಅದೇ ಮಟ್ಟದಲ್ಲಿ ಹೋಗಿ ನಿಂತ್ಕೊಳುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಜನಗಳು ಕೂಡ ಅದು ಕನ್ನಡ ಜನ ಜನಗಳು ಈ ಫ್ಯಾನ್ ವಾರು ಆ ಥರದ್ದೆಲ್ಲನೂ ಬಿಟ್ಟು ಸೊ ಇಂಥ ಸಿನಿಮಾಗಳಿಗೆ ಸಪೋರ್ಟ್ ಮಾಡಬೇಕು. ಸೊ ಅದು ಯಾವ ಹೀರೋ ಸಿನಿಮಾ ಆದರೂ ಕೂಡ ಅಷ್ಟೇ. ಆ್ಯಂಡ್ ಎಲ್ಲ ಸಿನಿ ಹೀರೋಗಳೇನು ಫ್ಯಾನ್ಸ್ ಇದ್ದಾರೆ, ಸಪೋರ್ಟ್ ಮಾಡಬೇಕು ಇಂಥ ಸಿನಿಮಾಗಳಿಗೆ. ಫ್ಯಾನ್ ವಾರ್ನೆಲ್ಲ ಬಿಟ್ಟು ಸೊ ಪ್ರೊಡ್ಯೂಸರ್ನ ತಲೆಯಲ್ಲಿಟ್ಕೊಂಡು ಆ್ಯಂಡ್ ಮೂರು ವರ್ಷ ಅವರು ವರ್ಕ್ ಮಾಡಿದ್ದಾರೆ. ಸೊ ಮೂರು ವರ್ಷ ಆದಮೇಲೆ ಸಿನಿಮಾ ಬರ್ತಿದೆ ಧ್ರುವ ಸರ್ಜಾ ಅವ್ರದ್ದು. ಆ್ಯಂಡ್ ವರ್ಕ್ ಅಂತೂ ಖಂಡಿತವಾಗ್ಲೂ ಮಾಡೇ ಮಾಡಿದ ಮಾಡಿದ್ದಾರೆ. ಯಾಕಂದರೆ ಪೊಗರು ಆದಮೇಲೆ ಮೂರು ವರ್ಷ ಆಗಿದೆ ಪೊಗರು ಬಂದು, ಇಪ್ಪತ್ತೊಂದರಲ್ಲಿ ಪೊಗರು ರಿಲೀಸ್ ಆಗಿತ್ತು. ಅದಾದಮೇಲೆ ಇವಾಗ ಮತ್ತೆ ಬರ್ತಿದ್ದಾರೆ ಅಕ್ಟೋಬರ್ ಹನ್ನೊಂದಕ್ಕೆ. ಆ್ಯಂಡ್ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೊದಲೇ ಹೇಳ್ದಂಗೆ ಸಿನಿಮಾದಲ್ಲಿ ಆ ಕತೆ ಏನು ಅಂತ ಇನ್ನೂ ಅವ್ರು ಬಿಟ್ಕೊಟ್ಟಿಲ್ಲ. ಆ್ಯಂಡ್ ಅಲ್ಲಿ ಸ್ವಲ್ಪ ಪಾಕಿಸ್ತಾನದ ಒಳಗಡೆಗೆಲ್ಲ ಹೋಗಿರುವಂಥದ್ದು ಆ್ಯಂಡ್ ಸುಮಾರೆಲ್ಲ ಔಟ್ ಆಫ್ ಇದರಲ್ಲೇ ಅಂದರೆ ಕಂಟ್ರಿನಲ್ಲೇ ಇದೆ ಅಂತ ಅನಿಸುತ್ತೆ. ಜೊತೆಗೆ ಕಾಶ್ಮೀರಲ್ಲಿ ಕೂಡ ಕೆಲವೊಂದು ಲೊಕೇಶನ್ಗಳು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಮೇನಾಗಿ ನೋಡೋದಾದರೆ ಇವರು ಯಾರು ಅರ್ಜುನ್ ಸರ್ಜಾ ಅವ್ರನ್ನ, ಸಾರಿ ಧ್ರುವ ಸರ್ಜಾ ಅವ್ರನ್ನ ಈ ಸಿನಿಮಾದಲ್ಲಿ ಸಖತ್ ಸ್ಟೈಲಿಶ್ ಆಗಿ ತೋರಿಸಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪಕ್ಕಾ ಪೈ ಪೈಸಾ ವಸೂಲ್ ಅಂತ ಆಗ್ ಆಗೇ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವತ್ತು ಇಂಟರ್ನ್ಯಾಷನಲ್ ಮೀಡಿಯಾ ಪ್ರೆಸ್ ಮೀಟ್ ಕೂಡ ಇದೆ. ಜೊತೆಗೆ ಇವರಿಗೆ ಒಂದು ಬ್ಯಾಕ್ ಬೋನ್ ಅಂತ ಹೇಳಿದ್ರೆ ಅದು ಅರ್ಜುನ್ ಸರ್ಜಾ ಅವರು. ಸೊ ಈ ಸಿನಿಮಾಗೆ ಕಥೆ ಬರೆದಿರುವಂಥದ್ದು ಅವರೇನೆ ಆ್ಯಂಡ್ ಡೈರೆಕ್ಟ್ ಮಾಡಿರುವಂಥದ್ದು ಎ ಪಿ ಅರ್ಜುನ್ ಅವರು. ಸೊ ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಸೊ ಫ್ಯಾನ್ ವಾರು ಅದು ಇದು ಎಲ್ಲ ಸೈಡಿಗೆ ಇಟ್ಬಿಟ್ಟು ಸೊ ಈ ಥರ ಸಿನಿಮಾಗಳಿಗೆ, ಅದು ಕನ್ನಡ ಸಿನಿಮಾಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕಂತಂದರೆ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು ಮತ್ತು ದುಡ್ಡು ಹಾಕೋಕ್ಕೆ ಮುಂದೆ ಬರ್ತಾರೆ ಈ ಥರ ಸಿನಿಮಾಗಳನ್ನ ಗೆದ್ದರೆ. ನಾನು ಹೇಳ್ತಿರೋದು ಚೆನ್ನಾಗಿದ್ದರೆ ಮಾತ್ರ ನೀವು ಸಪೋರ್ಟ್ ಮಾಡಿ. ಬಟ್ ಇವಾಗಲೇ ಸುಮ್ಮನೆ ಡಿಸ್ಲೈಕ್ಗಳು ಮಾಡುವಂಥದ್ದು, ನೆಗೆಟಿವ್ ಮಾಡುವಂಥದ್ದೆಲ್ಲ ಬೇಡ. ಸಿನಿಮಾ ಬರಲಿ, ನೋಡೋಣ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.